ಅಂಬಾರಿ ಹೊತ್ತ ಆನೆಗಳ ಇತಿಹಾಸದ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಮೈಸೂರು ದಸರಾ ಅಂದ್ರೆ ನೆನಪಾಗೋದು ವೈಭವೋಪೇತ ಅಂಬಾರಿ, ಹಾಗೆ ದಸರೆಯ ಆನೆಗಳ ವೈಭವ, ಜಂಬೂ ಸವಾರಿಯ ವೈಭವವನ್ನ ಕಣ್ತುಂಬಿಕೊಳ್ಳದೆ ಒಂದು ಚೆನ್ನ. ರಾಜ ಕೃಷ್ಣ ದೇವರಾಯ ಒಡೆಯರ್ ಕಾಲದಲ್ಲಿ ಪಿರಿಯಾಪಟ್ಟಣದ ಬೆಟ್ಟದಪುರ ಹತ್ರ ಸೆರೆ ಸಿಕ್ಕ ಜಯಮಾರ್ತಾಂಡ ಮೈಸೂರು ದಸರಾದಲ್ಲಿ ಅಂಬಾರಿ ಹೊತ್ತ ಮೊದಲ ಆನೆ. ಒಡೆಯರ್ ಕಾಲದಲ್ಲಿ ಪ್ರಾರಂಭವಾದ ವಿಜಯದಶಮಿಯಿಂದ ಅಂದಾಜು 45 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತ ಹಿನ್ನೆಲೆಯಲ್ಲಿ ಜಯಮಾರ್ತಾಂಡ ಮಹಾರಾಜರ ಪ್ರೀತಿಗೆ ಪಾತ್ರವಾಗಿತ್ತು. ಆದ್ರಿಂದ ಅರಮನೆಯ ಮಹಾದ್ವಾರಗಳಲ್ಲಿ ಒಂದಾದ ಜಯಮಾರ್ತಾಂಡ ದ್ವಾರಕ್ಕೆ ಈ ಆನೆ ಹೆಸರು ಇಡ್ಲಾಗಿದೆ. ಉಲ್ಲೇಖದ ಪ್ರಕಾರ 1902ರಿಂದ ಅಂಬಾರಿ ಹೊತ್ತ ಆನೆಗಳಂದ್ರೆ ವಿಜಯ ಬಹದ್ದೂರ್, ನಂಜುಂಡ, ರಾಮಪ್ರಸಾದ್, ಮೋತಿಲಾಲ್ ರಾಜ್ ಅಂತ ಹೇಳುತ್ತೆ ಇತಿಹಾಸ. ಇದಾದ್ಮೇಲೆ ಅಂಬಾರಿ ಹೊತ್ತ ಆನೆಗಳ ಇತಿಹಾಸ ಹೀಗಿದೆ. ಜಯಮಾರ್ತಾಂಡ ಆನೆ ನಂತರ ಐರಾವತ. 1935ರಲ್ಲಿ ಐರಾವತ ಆನೆಯನ್ನ ಹಾಲಿವುಡ್ ಸಿನಿಮಾ the elephant ಬಾಯ್ಗೆ ಬಳಸಿಕೊಳ್ಳಲಾಯಿತು. ಆನೆಯ ಮಾವುತನೇ ಚಿತ್ರದ ನಾಯಕ. ಈ ಸಿನಿಮಾ ಜಗತ್ತಿನಾದ್ಯಂತ ಪ್ರದರ್ಶನಗೊಂಡಿತು. ಆ ಮಾವುತ ಮತ್ಯಾರೂ ಅಲ್ಲ, ಮೈಸೂರು ಸಾಬು. ನೆಕ್ಸ್ಟ್ ಬಂದು ಬಿಳಿಗಿರಿ. ಇದು ಅಂಬಾರಿ ಹೊತ್ತ ಆನೆಗಳಲ್ಲಿ ಅತ್ಯಂತ ದೈತ್ಯ ಆನೆ. ಇದರ ಎತ್ತರ 10.5 ಅಡಿ, ಸುಮಾರು 7,000 ಕೆಜಿ ಇತ್ತಂತೆ. 1975ರಲ್ಲಿ ಇದು ಮರಣ ಹೊಂದಿತು. ಇದರ ಮಾವುತ ಗೌಸ್ ಅಂತ. ಬಿಳಿಗಿರಿ ಹೆಗ್ಗಳಿಕೆ ಏನಪ್ಪಾ ಅಂದ್ರೆ ಇದೇ ಮಹಾರಾಜರನ್ನ ಹೊತ್ತೊಯ್ದ ಕೊನೆಯ ಆನೆ. ಏನು ರಾಜೇಂದ್ರ. ಗಂಧದ ಗುಡಿ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ ಆನೆಯ ದಂತದ ಮೇಲೆ ಕೂತ್ಕೊಂಡು ಹಾಡುವ ಹಾಡು ಯಾರಕ್ ತಾನೇ ನೆನ್ಪಿಲ್ಲ. ಈ ಆನೆಯ ಹೆಸರು ರಾಜೇಂದ್ರ. ಸಿನಿಮಾದ ಉದ್ದಕ್ಕೂ ಇದು ಭಾಗವಹಿಸಿದೆ. ಡಾಕ್ಟರ್ ರಾಜ್ಗೆ ಅಚ್ಚುಮೆಚ್ಚಿನ ಆನೆ ಕೂಡ ಇದು. ಇನ್ನು ದ್ರೋಣ. ದ್ರೋಣ 10.25 ಎತ್ತರದ ಆನೆ. ಇದು ಸುಮಾರು 6,400 ಕೆಜಿ ತೂಕ ಇತ್ತು. 18 ವರ್ಷ ಸತತವಾಗಿ ಅಂಬಾರಿಗೆ ಬೆನ್ನು ಕೊಟ್ಟ ಖ್ಯಾತಿ. ಕಿರುತೆರೆಯಲ್ಲಿ ಪ್ರಸಾರವಾಗ್ತಿದ್ದ famous serial The Sword of Tipu ಸುಲ್ತಾನ್ನ ಟಿಪ್ಪು ಪಾತ್ರಧಾರಿಯನ್ನ ಹೊತ್ತೊಯ್ತಿದ್ದುದು ಇದೇ ದ್ರೋಣ. 1998ರಲ್ಲಿ ಹೈಟೆನ್ಷನ್ ವಿದ್ಯುತ್ ತಗಲಿ ಸಾವನ್ನಪ್ಪಿತು. ಇನ್ನು ಅರ್ಜುನ. ದ್ರೋಣ ನಂತರ ಅರ್ಜುನ ಒಂದ್ಸಾರಿ ಅಂಬಾರಿ ಹೊತ್ತದ್ದ. ಆದ್ರೆ ನಂತರದ ದಿನಗಳಲ್ಲಿ ಮಾವುತನನ್ನ ಕೊಂದ ಆರೋಪದಲ್ಲಿ ಅರ್ಜುನನನ್ನ ಉತ್ಸವದಿಂದ ಹೊರಗೆ ಉಳಿಸಲಾಯಿತು. ಇನ್ನು ಬಲರಾಮ. ಅರ್ಜುನನ ನಂತರ ಬಲರಾಮನಿಗೆ ಅಂಬಾರಿ ಹೊರಿಸಲಾಯಿತು. ಬಲರಾಮ ಶಾಂತ ಸ್ವಭಾವದ ಆನೆಯಾಗಿದ್ದು 1987ರಲ್ಲಿ ಕಟ್ಟೆಪುರದಲ್ಲಿ ಬಲರಾಮ, ಗಜೇಂದ್ರ, ವಿಕ್ರಮ, ಹರ್ಷ, ಪ್ರಶಾಂತ ಈ 5 ಆನೆಗಳನ್ನ ಹಿಡಿದಿದ್ರು. 11 ವರ್ಷಗಳ ಕಾಲ ಅಂಬಾರಿ ಹೊತ್ತ ಬಲರಾಮನಿಗೆ ಕಳೆದ ವರ್ಷ ನಿವೃತ್ತಿ ಸಿಕ್ಕಿದೆ. ಕೊನೆಯದಾಗಿ ಅರ್ಜುನ. ದ್ರೋಣನ ಮರಣದ ನಂತರ ಒಮ್ಮೆ ಅಂಬಾರಿ ಹೊತ್ತದ ಅರ್ಜುನನ ಗುಣದ ಬಗ್ಗೆ ಸಾಕಷ್ಟು ಟೀಕೆಗಳು ಬಂದಿತ್ತು. ಆದ್ರೂ ಬಲರಾಮನಿಗೆ ವಯಸ್ಸಾದ ಕಾರಣ ಕಳೆದ 3 ವರ್ಷದಿಂದ ಅಂಬಾರಿ ಹೊರೋ ಜವಾಬ್ದಾರಿ ಅರ್ಜುನನಿಗೆ ಕೊಡ್ಲಾಗಿದೆ. ಅರ್ಜುನ ಬರೋಬ್ಬರಿ 5,250 ಕೆಜಿ ತೂಕವನ್ನ ಹೊಂದುವ ಮೂಲಕ ತಂಡದ ಎಲ್ಲಾ ಆನೆಗಳಿಗಿಂತಾನೂ ಬಲಿಷ್ಠನಾಗಿದ್ದಾನೆ.